kgf franchise Kannada ಚಿತ್ರರಂಗಕ್ಕೆ ಹೊಸ ಇಮೇಜ್ ಅನ್ನು ಕೊಟ್ಟಿದೆ. kgf ಚಾಪ್ಟರ್ 1 ಹಾಗೂ kgf ಚಾಪ್ಟರ್ 2 ಎರಡೂ ಸಿನಿಮಾಗಳು ಮೆಗಾ ಬ್ಲಾಕ್ ಬಸ್ಟರ್ ಲಿಸ್ಟ್ನಲ್ಲಿ ಸೇರಿವೆ. ಈ ಸಿನಿಮಾ ಮೂಲಕ yash ಮತ್ತು ಪ್ರಶಾಂತ್ ನೀಲ್ ಹಾಗೂ ನಿರ್ಮಾಣ ಸಂಸ್ಥೆ ಹೊಂಬಾಳೆ ಫಿಲ್ಮ್ಸ್ ಜಾಗತಿಕ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. kgf ಚಾಪ್ಟರ್ 2 ಹಾಗೂ ಬಾಕ್ಸ್ ಆಫೀಸ್ನಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡುತ್ತಿದ್ದಂತೆ kgf ಚಾಪ್ಟರ್ 3 ಬಗ್ಗೆ ಚರ್ಚೆ ಆರಂಭವಾಗಿತ್ತು. ಅದಕ್ಕೆ ಕಾರಣ KGF chapter 2 cinema climax scene ಅನ್ನುವುದು ಸಿನಿಮಾ ಮುಗೀತು ಅನ್ನುವಾಗಲೇ ಚಿಕ್ಕದೊಂದು ಹಿಂಟ್ ಕೊಟ್ಟಿದ್ದರು. ಅಲ್ಲಿಂದ ಚಾಪ್ಟರ್ 3 ಅನ್ನುವುದು ಬರುತ್ತದೆ ಅನ್ನುವುದು ಅಭಿಮಾನಿಗಳಿಗೆ ಕನ್ಫರ್ಮ್ ಆಗಿತ್ತು.
ಹಿಂದೊಮ್ಮೆ ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಪಕ ವಿಜಯ್ ಕಿರಗಂದೂರು kgf ಚಾಪ್ಟರ್ 3 ಶೀಘ್ರದಲ್ಲೇ ಆರಂಭವಾಗುತ್ತೆ ಎಂದು ಸುಳಿವು ನೀಡಿದ್ದರು. ಈ ವೇಳೆ ನಿರ್ಮಾಣ ಸಂಸ್ಥೆ ಸದ್ಯಕ್ಕೆ ಸಿನಿಮಾ ಆರಂಭವಾಗುತ್ತಿಲ್ಲ ಎಂದು ಅಭಿಮಾನಿಗಳಿಗೆ ನಿರಾಶೆ ಮಾಡಿದರು. ಆದರೆ ಈಗ ಖುಷಿ ಪಡುವ ಸುದ್ದಿಯೊಂದಿಗೆ kgf 3 ಪ್ರೀ ಪ್ರೊಡಕ್ಷನ್ ಕೆಲಸ ಇದೇ ವರ್ಷದಿಂದ ಆರಂಭವಾಗುತ್ತಿದೆ ಎಂದರು.
kgf ಚಾಪ್ಟರ್ 3ಗೆ ಯಾರೆಲ್ಲ ಕಾಯುತ್ತಿರೋರೋ ಅವರಿಗೆಲ್ಲರಿಗೆ ಖುಷಿಯ ವಿಷಯ ಒಂದಿದೆ. kgf 3ಗಾಗಿ ಇನ್ನೂ 5 ವರ್ಷ ಕಾಯಬೇಕಾಗಿಲ್ಲ. ಇನ್ನು ಕೆಲವೇ ತಿಂಗಳಲ್ಲಿ ಸಿನಿಮಾ ಆರಂಭವಾಗುತ್ತಿದೆ.
ಇದೇ ಡಿಸೆಂಬರ್ನಿಂದ ಸಿನಿಮಾ ಪ್ರೀ ಪ್ರೊಡಕ್ಷನ್ ಕೆಲಸ ಆರಂಭವಾಗಲಿದ್ದು, ಪ್ರಶಾಂತ್ ನೀಲ್ ಸ್ಕ್ರಿಪ್ಟ್ಗೆ ಕೈ ಹಾಕುತ್ತಿದ್ದಾರೆ ಎನ್ನಲಾಗಿದೆ. ಈ ವಿಷಯವನ್ನು ಅಧಿಕೃತ ಎಂದು ರಾಷ್ಟ್ರೀಯ ಮಾಧ್ಯಮಗಳು ಪ್ರಕಟಿಸಿವೆ. ಸಿನಿಮಾ ಶೂಟಿಂಗ್ 2024ರಲ್ಲಿ ಶುರುವಾಗಲಿದೆ. yash ಮುಂದಿನ ವರ್ಷ kgf 3 ಚಿತ್ರತಂಡದೊಂದಿಗೆ ಸೇರಿಕೊಳ್ಳಲಿದ್ದಾರೆ. ಅಲ್ಲದೆ ಸಿನಿಮಾವನ್ನು 2025ರಲ್ಲಿ ಅದ್ದೂರಿಯಾಗಿ ಬಿಡುಗಡೆ ಮಾಡುವುದಕ್ಕೆ ಹೊಂಬಾಳೆ ಫಿಲ್ಮ್ಸ್ ನಿರ್ಧರಿಸಿದೆ. ಇಂಡಿಯಾ ಟುಡೇ ವರದಿ ಮಾಡಿದೆ. ಇಲ್ಲಿಂದ kgf ಫ್ರಾಂಚೈಸಿ ಅಭಿಮಾನಿಗಳಿಗೆ ಖುಷಿ ವಿಷಯವೊಂದು ಸಿಕ್ಕಂತಾಗಿದೆ.
ನನ್ನ ಚಾನಲ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.